ನಮಸ್ಕಾರ ಸ್ನೇಹಿತರೆ, Mr Mysuru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಹಿಂದಿನ ವಿಡಿಯೋದಲ್ಲಿ ರೇಣುಕಾದೇವಿಯ ಜನನ, ಆಕೆಯ ಮದುವೆ, ಆಕೆಗೆ jamadagni ನೀಡಿದ ಶಾಪ, ತನ್ನ ಸ್ವಂತ ಮಗನೇ ಆಕೆಯ ತಲೆ ಕಡಿದಿದ್ದರ ಬಗ್ಗೆ ತಿಳಿದು, ನಂತರ karthaveeryarjuna ನ ಕೈಯಿಂದ jamadagni ಸತ್ತು parashurama ಭೂಮಂಡಲವನ್ನೆಲ್ಲ ಅಲೆದು ಸಮಸ್ತ ಕ್ಷತ್ರಿಯ ಕುಲವನ್ನೆಲ್ಲ ನಾಶ ಮಾಡುವುದಾಗಿ ಶಪಥ ಮಾಡಿದ್ದರವರೆಗೆ ನೋಡಿದ್ದೆವು, ತಿಳಿದುಕೊಂಡಿದ್ದೆವು. ಈ ವಿಡಿಯೋದಲ್ಲಿ parashurama ಕೇವಲ ಶಪಥ ಮಾಡಿ ಹಾಗೆ ಸುಮ್ಮನಾದನೆ ಅಥವಾ ತನ್ನ ತಂದೆಯನ್ನು ಉಳಿಸಿಕೊಂಡನ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ Mr Mysuru ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಇತ್ತ jamadagni ಯು karthaveeryarjuna ನಿಂದ ಹತನಾಗಿ ಬಿದ್ದಿರುತ್ತಾನೆ. ರೇಣುಕೆಯು ತನ್ನ ಪತಿಯ ಶರೀರದ ಮುಂದೆ ರೋದಿಸುತ್ತಿರುತ್ತಾಳೆ. ಮಗನಾದಂತಹ parashurama ನು ಕ್ರೋಧದಿಂದ karthaveeryarjuna ನನ್ನು ಕೊಲ್ಲುವುದಾಗಿ ಹೇಳಿ ನಿಂತಿರುತ್ತಾನೆ. ಆಗ ಅಲ್ಲಿಗೆ ಬಂದಂತಹ ನಾರದ ಮುನಿಗಳು, ಭಾರ್ಗವರಾಮ, karthaveeryarjuna ನನ್ನು ಕೊಂದು ಆತನ ಉದರದಲ್ಲಿರುವಂತಹ ಮೃತ್ಯು ಸಂಜೀವಿನಿಯನ್ನು ತಂದು ನಿನ್ನ ತಂದೆಯ ದೇಹಕ್ಕೆ ಸ್ಪರ್ಶಿಸಿದರೆ ನಿನ್ನ ತಂದೆ ಬದುಕುತ್ತಾರೆ ಎಂದು ಹೇಳುತ್ತಾರೆ. ಆಗ ರೇಣುಕೆಯು, ಇಂದು ಹುಣ್ಣಿಮೆ, ನೀನು ಮುಂದಿನ ಹುಣ್ಣಿಮೆಯೊಳಗಾಗಿ ಮೃತ್ಯು ಸಂಜೀವಿನಿಯನ್ನು ತರಬೇಕು, ಆಗ ಮಾತ್ರ ನಿನ್ನ ತಂದೆ ಬದುಕುತ್ತಾರೆ, ಇಲ್ಲವಾದರೆ ನಾನು ನಿನ್ನ ತಂದೆಯ ದೇಹದೊಂದಿಗೆ ಚಿತೆಗೆ ಹಾರಿ ಪ್ರಾಣ ಬಿಡುತ್ತೇನೆ ಎನ್ನುತ್ತಾಳೆ. ಆಗ parashurama ನು, ಇಲ್ಲ ತಾಯಿ, ಹಾಗಾಗಲು ನಾನು ಬಿಡುವುದಿಲ್ಲ, ಮೃತ್ಯು ಸಂಜೀವಿನಿಯನ್ನು ತರುತ್ತೇನೆ, ನನ್ನ ತಂದೆಯ ಪ್ರಾಣ ಉಳಿಸಿಯೇ ತೀರುತ್ತೇನೆಂದು ಅಮ್ಮನಿಗೆ ಮಾತು ನೀಡಿ ಪರಶುವನ್ನು ಹಿಡಿದುಕೊಂಡು karthaveeryarjuna ನ ಬಳಿಗೆ ಹೋಗುತ್ತಾನೆ. ಬಹಳ ಕೋಪ ಆಕ್ರೋಶದಿಂದ ಬಂದಂತಹ parashurama ನು karthaveeryarjuna ನ ಜೊತೆಗೆ ಕಾಳಗಕ್ಕೆ ನಿಲ್ಲುತ್ತಾನೆ. ಬಹಳ ಸಮಯದ ಕಾಳಗದ ನಂತರ ರಾಮನು ಕಾರ್ತನನ್ನು ಕೊಲ್ಲುವುದರಲ್ಲಿ ಯಶಸ್ವಿಯಾಗುತ್ತಾನೆ. ಅವನ ಉದರದಲ್ಲಿದ್ದಂತಹ ಮೃತ್ಯು ಸಂಜೀವಿನಿಯನ್ನು ತೆಗೆದುಕೊಂಡು ಓಡೋಡಿ ಬರುತ್ತಾನೆ. ಬಂದವನೇ ತನ್ನ ತಂದೆಯ ದೇಹಕ್ಕೆ ಸ್ಪರ್ಶಿಸಿ ತನ್ನ ತಂದೆಗೆ ಮರುಜೀವ ನೀಡುತ್ತಾನೆ. ಈ ಸಂದರ್ಭಕ್ಕೆ ಸರಿಯಾಗಿ ಅಲ್ಲಿಗೆ ರೇಣುಕೆಯ ಅಣ್ಣನಾದಂತಹ ಗೊಡಚಿ ವೀರಭದ್ರೇಶ್ವರನು ತಾಂಬೂಲ ಮಂಗಳಸೂತ್ರದ ಸಮೇತ ಬರುತ್ತಾನೆ. ಆಗ ಮತ್ತೆ ಅವರೆಲ್ಲರ ಸಮ್ಮುಖದಲ್ಲಿ jamadagni ಯು ರೇಣುಕೆಗೆ ಮಂಗಳಸೂತ್ರವನ್ನು ಕಟ್ಟುತ್ತಾರೆ. ಹೀಗೆ ರೇಣುಕೆಯು ಒಮ್ಮೆ ವಿಧವೆಯಾಗಿ ಮತ್ತೊಮ್ಮೆ ಮುತ್ತೈದೆಯಾಗುತ್ತಾಳೆ. ಅಂದರೆ karthaveeryarjuna ನು ತನ್ನ ಪತಿಯನ್ನು ಇರಿದು ಕೊಂದಾಗ ವಿಧವೆಯಾಗಿ ಮತ್ತೆ ತನ್ನ ಅಣ್ಣನ ಉಪಸ್ಥಿತಿಯಲ್ಲಿ ಮಂಗಳಸೂತ್ರ ಧಾರಣೆ ಮಾಡಿಕೊಂಡು ಮುತ್ತೈದೆಯಾಗ್ತಾಳೆ. ಈಗಲೂ savadatti ಯಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಜೋಗತಿಯರು ತಾವೂ ಕೂಡ ಅಮ್ಮನೊಂದಿಗೆ ವಿಧವೆಯಾಗಿ ಮರಳಿ ಮುತ್ತೈದೆಯಾಗುವಂತಹ ಸಂಪ್ರದಾಯವಿದೆ. ಹೀಗೆ ಮತ್ತೊಮ್ಮೆ ರೇಣುಕೆಗೆ ಮದುವೆ ಮಾಡಿಸಿದ ನಂತರ ಅಣ್ಣನಾದಂತಹ ಗೊಡಚಿ ವೀರಭದ್ರೇಶ್ವರನು, ಇನ್ನು ಮುಂದೆ ಪ್ರತಿ ವರ್ಷ ಈ ಪೌರ್ಣಮಿಯ ವೇಳೆ ನನ್ನ ಗುಡಿಯಿಂದ ಅರಿಶಿಣ ಕುಂಕುಮ ಮಂಗಳಸೂತ್ರವನ್ನು ಕಳುಹಿಸುವುದು ಸಂಪ್ರದಾಯವಾಗಲಿ. ಸುಗಂಧವರ್ತಿ ಎಂಬ ಈ ಸ್ಥಳ ಮುಂದೆ savadatti ಎಂಬ ಹೆಸರಿನಲ್ಲಿ ಮಹಾಪುಣ್ಯಕ್ಷೇತ್ರವಾಗಲಿ. ನೀನು ಪ್ರತ್ಯಕ್ಷ ದೈವವಾಗಿ ಎಲ್ಲರ ಪಾಪಗಳನ್ನು ತೊಳೆಯುವಂತಹ elukolladayellamma, ಎಲ್ಲರ ಅಮ್ಮ ಎಲ್ಲಮ್ಮಳಾಗಿ ಜಗದ್ವಿಖ್ಯಾತಳಾಗು ಎಂದು ಆಶೀರ್ವದಿಸುತ್ತಾರೆ. ಹೀಗೆ ರೇಣುಕೆಯಾಗಿದ್ದಂತಹ ಕಾಶ್ಮೀರ ರಾಜನ ಮಗಳು ಎಲ್ಲಮ್ಮ ಎಂದು ಜಗಜ್ಜಾಹೀರಾದಳು. ಹೀಗೆ ತಾಯಿ ರೇಣುಕೆಯು ಎಲ್ಲಮ್ಮನಾಗಿ savadatti ಕ್ಷೇತ್ರದಲ್ಲಿ ನೆಲೆಗೊಳ್ಳುತ್ತಾಳೆ.
ನಂತರ 1514ರಲ್ಲಿ ರಾಯಭಾಗದ ಬೊಮ್ಮಪ್ಪ ನಾಯಕ ಎಂಬಾತ ದೇವಿಗೆ ಗುಡಿಯನ್ನು ಕಟ್ಟಿಸಿದರು. ದೇವಾಲಯದ ಸುತ್ತಲೂ ಕಂಡುಬರುವಂತಹ ಪುರಾತತ್ವಶಾಸ್ತ್ರದ ಪುರಾವೆಗಳ ಪ್ರಕಾರ 8ನೇ ಶತಮಾನದ ಮಧ್ಯದಿಂದ 11ನೇ ಶತಮಾನದ ಮಧ್ಯಭಾಗದವರೆಗೆ ರಾಷ್ಟ್ರಕೂಟರ ಆರಂಭದಲ್ಲಿ ಅಥವಾ ಚಾಲುಕ್ಯರ ಅವಧಿಯ ಅಂತ್ಯದಲ್ಲಿ ದೇವಾಲಯ ಅಸ್ತಿತ್ವದಲ್ಲಿತ್ತು ಎಂದು ಹೇಳಲಾಗಿದೆ. ದೇವಿಯ ಇನ್ನೊಂದು ವಿಶೇಷವೆಂದರೆ ಪ್ರತಿದಿನ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಿಯು ಸರ್ಪರೂಪಧಾರಿಯಾಗಿ ಮಲಪ್ರಭಾ ನದಿಗೆ ಹೋಗಿ ಸ್ನಾನ ಮಾಡಿ ಬರುತ್ತಾಳೆಂಬುದು ಭಕ್ತರ ನಂಬಿಕೆ. ನೋಡುದ್ರಲ್ಲ ಸ್ನೇಹಿತರೆ, ಇದಿಷ್ಟು savadatti ಶ್ರೀ ರೇಣುಕಾದೇವಿಯ ಇತಿಹಾಸ. ರೇಣುಕಾ ಯಲ್ಲಮ್ಮನ ಬಗ್ಗೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.